ಅಣ್ಣ,
ಏನೇನು ಇಶ್ಯೂಸ್ ಇದೆ ಅದನ್ನ ಒಂದು ಲಿಸ್ಟ್ ಕೊಡಿ ಸರ್, ನಾನು ಅಟೆಂಡ್ ಮಾಡ್ತೀನಿ.
ಒಂದು ನಿಮಿಷ ನಗರಸಭೆ ಬೀಗ ಹಾಕ್ಬೇಕಾಗತ್ತಣ್ಣ, ಆ ಪರಿಸ್ಥಿತಿ ಬಂದಿದೆ.
ಸರ್ ತಾವು ಏನೇನು ಲಿಸ್ಟ್ ಇದೆ ಅದು ಕೊಡಿ, ನಾನು ಅಟೆಂಡ್ ಮಾಡ್ತೀನಿ.
ಕೌನ್ಸಿಲರ್ಗಳನ್ನ ಮೀಟಿಂಗ್ ಕೊಡಕ್ಕೆ ನೋಟಿಸ್ ಒಂದು ಮನವಿ ಕೊಟ್ಟಿದ್ದಾರೆ.
ಆಯ್ತು, ಹೇಳಿದ್ದೀನೋ
ಎಷ್ಟು ತಿಂಗಳಾಯ್ತು ಮೀಟಿಂಗ್ ಕರೆದು?
ಅವ್ರನ್ನ ಹೆಂಗ್ರಿ ಕರಿತೀರಿ? ಯಾರು ಕರೀತಾರೆ ಈಗ?
ನಗರಸಭೆ ಮೇಡಮ್ ಕರಿಬೇಕಲ್ಲ ಅಧ್ಯಕ್ಷತೆಯಲ್ಲಿ,
ಅವ್ರೇ ಕರೀತಾರೆ?
ಅಲ್ಲ,
ಅವರೇ ಅಡ್ಮಿನಿಸ್ಟ್ರೇಟರ್. ಈಗ
ಅಡ್ಮಿನಿಸ್ಟ್ರೇಟರ್ ಅವ್ರು ಕರಿಬೇಕಂತ ಏನಿಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ ನಿರ್ದಿಷ್ಟವಾಗಿ.
That is administrator.
ಅದೇ ಸರ್ ಹೇಳೋದು,
ಅವ್ರದ್ದು ಕಷ್ಟ ಸುಖ ಕೇಳ್ಬೇಕಲ್ಲ, ಕಷ್ಟ ಸುಖ ಕೇಳ್ಬೇಕಲ್ಲ ಅವ್ರನ್ನ.
ನಾವು MLA ಮಾಡಿ ಮೇಡಮ್.
ಆ ಥರ ಇಲ್ಲ.
ನೋಡಮ್ಮ, ನಿನ್ನ ಕರೆದು ಮೀಟಿಂಗ್ ಮಾಡಕ್ ಕೇಳಿ ಅಂದ್ರೆ ಹೇಳ್ತೀನಿ.
ಆಯ್ತು, ಕರೆಯೋಣ ಕರೆಯೋಣ.
ಅದೇ ಹೇಳಿ ಸರ್,
ಕೌನ್ಸಿಲರ್ ಕರೆದು ಮೀಟಿಂಗ್ ಮಾಡು ಅಂತ ನಾನು ಹೇಳಕ್ ಹೋಗೋದಿಲ್ಲ.
ಅಲ್ಲ ಅಲ್ಲಣ್ಣ,
ಕಾನೂನು
ಕೇಳಿದ್ರೆ ಅವ್ರದ್ದು ಮೀಟಿಂಗ್ ಕರಿಬೇಕಂದ್ರೆ ಅಡ್ಮಿನಿಸ್ಟ್ರೇಟರ್ ಇದ್ಮೇಲೆ ಬಾಡಿ is under suspension, ಗೊತ್ತಾಯ್ತಾ? ನೀನ್ ಚುನಾಯಿತ ಪ್ರತಿನಿಧಿ ಇರ್ತೀಯ, ನಿನಗೆ ಮೀಟಿಂಗಿಗೆ ಇನ್ವೈಟ್ ಯಾಕೆ ಕರೆದು ನಿನ್ ಕಷ್ಟ ಸುಖ ಕೇಳಲಿಕ್ಕೆ ಅವಕಾಶ ಬೇಕಾದ್ರೆ ಮಾಡು.
ಆಯ್ತು, ಅದನ್ನಾರ ಕೇಳಿ ಅಣ್ಣ.
ಅದನ್ನ ಹೇಳೋಣ. ಮೀಟಿಂಗ್ ಕರಿ ಕೌನ್ಸಿಲರ್ಗಳು 1,000 ಮಾತಾಡ್ತಾರೆ, ಎಲ್ಲ ಕೇಳ್ಕೊಂಡು
ಕರೆಯಪ್ಪ
ಬೇಡ, ಅವ್ರು ಬೇಡ, ನಾವೇ ಕರೆದು ಕೂತ್ ಮಾತಾಡ್ತೀವಿ ಸರ್.
ಕೂತ್ಕೊಳ್ಳೋಕ್ಕಾಗಲ್ಲ.
ನಾನು DC ಅವ್ರಿಗೆ ಫೋನ್ ಮಾಡಿದೆ ಒಂದು 10 ದಿನದ ಹಿಂದೆ.
ಅದೆಲ್ಲ ಆಗೋದಿಲ್ಲ. ಈಗ ಅದೇ ಹೇಳ್ತೀನಿ, ಈಗ ಆಯ್ತು, ನಿನ್ ಕಷ್ಟ ಹೇಳಿದ್ಮೇಲೆ ಅಂತ ನೋಡ್ರಿ ಮೇಡಮ್ ಅವರೇ, ನೀವು ಇನ್ನೊಂದು 1 or 2 days ನಾಳೆ
ಸರ್. ಎಸ್
ನಾನು ತಮಗೆ ಫೋನ್ ಮಾಡಿದೆ ಅಲ್ಲ ಮೇಡಮ್, ತಮಗೆ ಒಂದು ಮೀಟಿಂಗ್ ಮಾಡ್ಬೇಕು ನಿಮ್ಮ ಹತ್ರ ಅಂತ.
ಸರ್, ನನಗೆ ಹುಷಾರಿಲ್ಲ.
ಹೇಳಕ್ಕೆಲ್ಲ ಬಿಡ ನೀನು.
ಒಂದು ನಿಮಿಷ, 3 ದಿನ ಹಿಂದೆ ಸರ್, ನಮ್ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನಾವು
ನಗರಲ್ಲ ಸರ್.
ಆಯ್ತು ಆಯ್ತು, ಲಿಸ್ಟ್ ಕೊಡಿ ಸರ್, ನಾನು ಇದು ಮಾಡ್ತೀನಿ.
ಜನಪ್ರತಿನಿಧಿಗಳು ಗೆದ್ದು ಬಂದಿರ್ತೀವಿ. ನಿಮಗೆ 3 ದಿನದಿಂದ ನಾವು ಕೇಳ್ತಿದ್ವಿ, 15 ದಿನದಿಂದ ಕೇಳ್ತೇನೆ ಅವ್ರಿಗೆ.
ನಾನು ನಿನ್ ಪರನೇ ಹೇಳೋದಕ್ಕೆ ಹೊರಟೆ. ನಾಳೆನೋ ನಾಳೆ ಬೆಳಿಗ್ಗೆನೋ ಮೀಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೆ. ಈಗ ನೀನ್ ಮಾತಾಡ್ತಾ ಇದ್ದೆ, ಮಾತಾಡ್ತಾನೆ ಇರು, ನಮ್ಗೇನಾಗುತ್ತೆ? ಮಾತಾಡಲೆ ಎಲ್ಲ ಆಗೋದಿದ್ರೆ ಮಾಡ್ಕೋ, ಕೆಲಸ ಆಗ್ಬೇಕಲ್ವಾ?
ಸರ್, ಅಲ್ಲ, ಆಯ್ತು.
ನಿಮ್ ಸಹಕಾರ ಬೇಕಾದ್ರೆ ಹೇಳಿ ಸರ್.
ನಾನು
ಹೌದ್ರಿ, ನಾನು ವಿತಿನ್ ಎ ಡೇ ಅಂತೂ ಮೂರೇ ಜನ ಕೂತ್ಕೊಳ್ಳೋದು, ಮೂರೇ ಜನ ಅಲ್ಲಿ ಆಫೀಸಲ್ಲೇ ಕೂತ್ಕೊಂಡು ಏನು ಎತ್ತ ಮುನ್ಸಿಪಾಲ್ಟಿದ್ದು ನೀನೇನೋ ಹೇಳೋದಿದೆ, ಅವ್ರೇನೋ ಹೇಳಿದೆ, ಕೂತ್ಕೊಂಡು ಸಾರ್ಟ್ ಔಟ್ ಮಾಡೋಣ ಅಂತ ಹೇಳಕ್ ಕೂತಿದ್ದೆ.
ನಾನು ಒಂದು ನಿಮಿಷ ತಾವೇ ಸಮಾಧಾನ ಕೇಳಿ. 15 ದಿನದ ಮುಂಚೆನೆ ಮೇಡಮ್ ಫೋನ್ ಮಾಡಿ ಕೇಳಿದೀನಿ, 3 ಲಕ್ಷದ ಫೋನ್ ಮಾಡಿದೀನಿ ಮೇಡಮ್, ತುಂಬ ಹತ್ರ 10 ನಿಮಿಷ ಮಾತಾಡಬೇಕು ಅಂತ 15 ದಿನದಿಂದನೇ ಮಾಡಿಲ್ಲ ಮೇಡಮ್.
ನಾನು ಒಂದು ವಾರದಿಂದ ಹುಷಾರಿಲ್ಲ.
ಮೇಡಮ್ 15 ದಿನದಿಂದ ನಾನು ಹೇಳ್ತಿರೋದು, 15
ವಾರದಿಂದ ತಾವು ಮಾತಾಡೋದು.
ಏ swaroop, ಕೆಲಸ ಆಗ್ಬೇಕು, ವಾದ ಮಾಡೋದಕ್ಕೆ ಕೆಲಸ ಆಗ್ಬೇಕಾದ್ರೆ ನೋಡಮ್ಮ
ದಿನದಿಂದ ಹೇಳ್ತಿರೋದು. ಕೆಲಸ ಆದ್ರೆ ಸಾಕಷ್ಟೇ ನಮಗೆ.
ಎಸ್ ಸರ್,
ನೀನು ಇವತ್ತು ಅಥವಾ ನಾಳೆನೋ, ನಾಳೆ ಇವತ್ತು ಸಂಡೇ ಇದು ಚಿಂತೆ ಇಲ್ಲ.
ಆಯ್ತು, ಎಸ್ ಎಸ್
ಮೂರ್ ಜನನು ಒಂದ್ಸರಿ ಕೂತ್ಕೊಂಡು ಅವ್ರು ಏನ್ ಹೇಳ್ತಾರೆ ಅವೆಲ್ಲನೂ ಕೂಡ ಜನಪರವಾಗಿರುವಂತವ್ರೆಲ್ಲ ಅಟೆಂಡ್ ಮಾಡಿ.
ಎಸ್ ಎಸ್,
ಅಸೆಂಬ್ಲಿ ಇದೆ ಅಣ್ಣ, ಅಸೆಂಬ್ಲಿ ಹೋದ್ರು ಪರವಾಗಿಲ್ಲ, ಒಂದಿನ ಬಂದು ಮೀಟಿಂಗ್ ಮಾಡಿ
ನಾಳೆನೇ ಮಾಡ್ತಾರೆ ಬಿಡ್ರಿ, ನೀನ್ ಅಸೆಂಬ್ಲಿಗೆ ತೊಂದರೆ ಆಗೋದಿಲ್ಲ.
ಆಯ್ತು.
ನಾವು
ಇರ್ತೀವಿ. ಅವ್ರು ಮೀಟಿಂಗ್ ಮಾಡ್ತಾರೆ ಸೋಮವಾರ ಆಯ್ತು.
ನಾಳೆ ಮಾಡಕ್ ಹೇಳಿದೀರಲ್ಲಮ್ಮ.
ಹೇಳಿ ಬಿಡಿ ಸರ್.
ಸನ್ಮಾನ್ಯ ಮಂತ್ರಿಗಳೇ, ನಾನು DC ಅವರಿಗೆ ರಿಕ್ವೆಸ್ಟ್.
ಕೆನಾಲ್ಗಳು ಬಿದ್ದೋಗ್ತದೆ, ಬಿಡಂಗಿಲ್ಲ ನೀರು ಅಂತ ಬರ್ತಾರೆ. ಏನಂತ ಹೇಳಮ್ಮ ಇವರಿಗೆ? ಬೇರೆ ಸಮಯದಲ್ಲೆಲ್ಲ ಏನ್ ಮಾಡ್ತಿರ್ತಾರೆ, ಕತೆ ಕಾಯ್ತಾರೆ ಇವರೆಲ್ಲ.
ಆ ತುರುವೇಕೆರೆ ಒಬ್ರು ಬಂದಾರ ಕೇಳಿ ಅಣ್ಣ. ತುರುವೇಕೆರೆ ಡಿವಿಷನ್, ತುರುವೇಕೆರೆ ಬಂದಾರ, ತುರುವೇಕೆರೆ ಡಿವಿಷನ್ ಬಂದಿದಾರ
ಯಾರೇ ಅವ್ರು ತುರುವೇಕೆರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲಿ ಕಾಂಕ್ರೀಟ್ ಹಾಕ್ಸಿರೋನು ಬಂದ ಕರೆ ಇಲ್ಲಿ. ನೀವು ಮಾನ ಇಲ್ಲ, ಮರ್ಯಾದೆ ಇಲ್ಲ. ಯಾವ ಭಾಷೆಯಲ್ಲಿ ಹೇಳ್ಬೇಕು? ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ ಅದು ಗೊತ್ತಿಲ್ಲ ನನಗೆ. ಕಾಮನ್ ಸೆನ್ಸೇ ಇಲ್ಲ ಇವ್ರಿಗೆಲ್ಲ. ಬೇರೆ ಸಮಯದಲ್ಲೆಲ್ಲ ಸುಮ್ಮನೆ ಕೂತಿರ್ತಾರೆ.
ಅವ್ರು ಬಂದಿಲ್ಲ ಅಣ್ಣ.
ಡೈರೆಕ್ಷನ್ ಆಫೀಸ್ಗೆ ಕರೆಸಿ ಅವ್ರು.
ಸೋಮವಾರ ನಾಳೆ ಕರ್ಸಿ ಮುಗಿರಿ, ಅವ್ರ ಮಕ್ಕೆ ಹಾಕಿಸಿ.
ಅದು ಆಗ
ಸೋಮವಾರ ಸೋಮವಾರ ಬರೀ ಬಿಡಿ.
ಸೋಮವಾರ ನಿಮ್ಗೆ ಮುಗಿರಪ್ಪ.
ಇಲ್ಲ, ಸೋಮವಾರ ಲೇಟ್ ಆಯ್ತು.
ಇಲ್ಲ, ನೀರಂತೂ ಈಗ ಸೋಮವಾರ ಬಿಡ್ತಾರೆ.
ನೀರೇ ಬಿಟ್ಟವರಲ್ಲ,
ನಮಗೂ ಈ ನಿಮ್ ತುಮಕೂರಿಂದಲೇ ಬರ್ಬೇಕಪ್ಪ ನೀರು.
ಅದಕ್ಕೆ ಅದು ಬರ್ಬೇಕು. ಅದಕ್ಕೆ
ಸೋಮವಾರ ದಿವಸ ಅವ್ರು ಯಾವ ಬಿಡಕ್ಕೆ ಹೇಳಿದಂತೆ ಅವರು ಅಲ್ಲಿ ಚೀಫ್ ಇಂಜಿನಿಯರ್ ಎಷ್ಟೊತ್ತಿಗೆ?
ಸೋಮವಾರ ಓಪನ್ ಮಾಡಕ್ಕೆ ಹೇಳಿದ್ರು ಸರ್. ಸೋಮವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ಬಿಡಿ ಅಂತ ಹೇಳಿದ್ರು ಸರ್.
ಸೋಮವಾರ ಬೆಳಿಗ್ಗೆ ಬಿಡಿ.
ನಮ್ಮೆಲ್ಲ ಹಂಗಾರೆ ಆಮೇಲೆ ಸ್ಟಾರ್ಟ್ ಮಾಡ್ಬೇಕು.
ಆಯ್ತು ಸರ್.
ನಮ್ಮೆಲ್ಲ ಇರೋ ಲಿಫ್ಟ್
ಆಮೇಲೆ ಲಿಫ್ಟ್ ಇರಿಗೇಷನ್ ಯಾವಿದ್ದಾವೆ ಅವೆಲ್ಲನೂ ಕೂಡ ರೆಗ್ಯುಲರ್ ಆಗಿ ಆನ್ ಮಾಡಬೇಕು ಒಂದು.
ಹ್ಞೂ ಸರ್.
ಎರಡನೇದು ಪವರ್ ಕಾರ್ಪ್ ಇವ್ರಿಗೂ ಕೂಡ ಅವ್ರಿಗೂ ಹೇಳ್ಬೇಕು, ಡಿಸ್ರಪ್ಷನ್ ಆಗಬಾರ್ದು ಅಂತ ಹೇಳಿ
ಶಟ್ ಡೌನ್ ಆಗ್ತಾರೆ ನೋಡಿ.
ಸ್ಟ್ಯಾಂಡ್ ಬೈ ಮೋಟರ್
ಹೇಳ್ಬೇಕು.
ವೆರಿ ವೆರಿ ಇಂಪಾರ್ಟೆಂಟ್.
ಇಡ್ಬೇಕು, ಸ್ಟ್ಯಾಂಡ್ ಬೈ ಮೋಟರ್ ಇಡ್ಬೇಕು.
ಸ್ಟ್ಯಾಂಡ್ ಬೈ ಮೋಟರ್ ಇರಬೇಕು, ಯಾವ್ದು ತೊಂದರೆ ಆಗಬಾರ್ದು.
ಇದೆ ಇದೆ.
ಈ ಎಲೆಕ್ಟ್ರಿಕಲ್ ಕೆಬಿ ಇಂದಾನೆ ಅರ್ಧ ತೊಂದರೆ ಆಗ್ತದೆ. ಶೆಡ್ಡಿಂಗ್ ರೋಡ್ ಶೆಡ್ ಮಾಡ್ತಾರೆ, ಅದು ಡೈರೆಕ್ಷನ್ ಕೊಡೋದು.
ಲಿಫ್ಟ್ ಇರಿಗೇಷನ್ ನಲ್ಲಿ ಎಲ್ಲೆಲ್ಲಿ ಮಾಡಿರ್ತೀರಿ ಎರಡೆರಡು ಮೋಟ್ರು ಆನ್ ಮಾಡ್ಕೊಳ್ಳಿ. ಒಂದು ಸ್ಟ್ಯಾಂಡ್ ಬೈ ಇಟ್ಟೇ ಇದ್ರೆ ಇಲ್ವೋ?
ಸರ್, ನಮ್ಮಲ್ಲಿ ಇರೋದೆಲ್ಲ ಸ್ಟ್ಯಾಂಡ್ ಬೈ ಇದೆ ಸರ್.
ಇಲ್ಲ, ನಮ್ಮಲ್ಲಿ ಇಲ್ಲ.
ನಮ್ಮಲ್ಲಿ ಇರೋದಕ್ಕೆ ಸ್ಟ್ಯಾಂಡ್ ಬೈ ಇದೆ ಸರ್.
ಹೇಳಿ ನೀವೇ ಮಾತಾಡ್ಕೊಂಡ್ರೆ ಹೋಗ್ಲಿ.
ನಮ್ಮಲ್ಲಿ ಇರೋದಕ್ಕೆಲ್ಲ.
ಹಾಂ
ಸ್ಕೂಲ್ ರಿಪೇರಿ ಮಾಡಿದ್ರೆ 60,500 ರೂಪಾಯಿ ಲೀಕ್ ಆಗಿಲ್ಲ ಅವ್ರಿಗೆ, 72 ಆಗ್ಬಿಟ್ಟಿದೆ.
ಆಕ್ಚುಲ್ ಆಗಿ ಅಲ್ಲಿ ಕೆಲಸ ಮಾಡಿದ್ದಾರೆ, ಕೆಲಸ ಮಾಡದೆ ಏನಿಲ್ಲ.
ಹಾಂ
ಇದನ್ನು ಕೇಳಿ ಈಗ ಇದು ಲೆಕ್ಕ ಇದೆ. ಅದೇನಾಯ್ತು ಅಣ್ಣ
ಆಯಿತು ಸರ್.
ಮಂತ್ರಿಗಳ ಮೇಡಮ್, ನನ್ನ ಪ್ರಶ್ನೆಗೆ ಉತ್ತರ ಬರಬೇಕು.
ಸರ್.
ಆ ನೀವ್ ಹೇಳಿದಂತ ವರ್ಷದಲ್ಲಿ ನಿಮ್ ಇಂಜಿನಿಯರು ಯಾಕೆ ಆ ನಿಗದಿತ ಟೈಮಲ್ಲಿ ಕೆಲಸ ಮಾಡ್ಸಕ್ ಆಗ್ಲಿಲ್ಲ, ನಾನು ಆಮೇಲೆ ಬಿಲ್ ಯಾಕೆ ಮಾಡ್ಕೊಡಕ್ ಆಗ್ಲಿಲ್ಲ ಅಂತ ಹೇಳ್ಬೇಕಲ್ಲ.
ಈಗ ಅದನ್ನೇ ಕೇಳ್ತಾ ಇದ್ದಾರೆ.
ಆಮೇಲೆ ನೀವ್ ಹೇಳಿದ್ರಿ ಈಗ ಬೆಂಗಳೂರಿಗೆ ಬರ್ತಿದ್ದೀನಿ, ರಶ್ಮಿ ಮಾಡ್ತಾರೆ ಅಂತೇಳಿ. ಆಯಮ್ಮ ಕಾನೂನು ಪ್ರಕಾರ ಒಳಗೆ ಮಾಡಿರೋದಿಲ್ಲ ಅಂತ ಬರದಾಕ್ತಾರೆ. ನೀವು ನಮ್ಗೆ ನೀವ್ ಹೇಳ್ಬೇಕಲ್ಲ, ನಾವು ಕೊಡ್ಸ್ಕೊಡ್ತೀನಿ ಅಂತ ತಿಳ್ಕೊಳ್ಳಿ. ಎನ್ಸು ಸ್ವಾಮಿ ಮಂತ್ರಿಗಳು ಇಬ್ರು ಹೇಳ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತೀವಿ, ನಾವು ಮಾತೇ ಹೇಳಲ್ಲ.
ನಾವು ಸಿನ್ಸಿಯರ್ ಪ್ರಯತ್ನ ಮಾಡ್ತೀವಿ.
ಪ್ರಯತ್ನ ಬೇಡ, ಕೊಡಿಸ್ಕೊಡ್ಬೇಕು ಅಂತ ಹೇಳ್ಬೇಕು.
ಎಷ್ಟು ಅಮೌಂಟ್ ಇದೆ ಮೇಡಮ್ ಈಗ ಇದು?
ಸರ್
ಅದು ಹೇಳ್ಬೇಕಲ್ಲ ಫಸ್ಟ್.
ಅಲ್ಲ, ಇಲ್ಲ, ಅವ್ರದ್ದು ಡಿಪಾರ್ಟ್ಮೆಂಟ್ ಹೆಡ್ ಆಫ್ ಅಕೌಂಟ್ ನೋಡಿ ಎಷ್ಟು ಅಮೌಂಟ್ ಇದೆ.
150 ಲಕ್ಷ ಟೋಟ್ಲು ಮಾಡಿ.
ಅಲ್ಲಮ್ಮ, ಹೇಳಿ, ಯಾವ ತಾಲೂಕು ಹೆಸರು ಹೇಳಿ.
ಹಾಂ ಸರ್.
ತಾಲೂಕು ವೈಸ್ ಇದೆಯಲ್ಲ.
ತಾಲೂಕು ವೈಸ್ ಇಲ್ಲ ಸರ್, ಅತಿವೃಷ್ಟಿ.
ಆಯ್ತು, ಡಿಪಾರ್ಟ್ಮೆಂಟ್ ವೈಸ್ ಹೇಳಿ.
ಹಾಂ ಸರ್. ಸರ್, 20-21ರದ್ದು 150 ಲಕ್ಷ ಸರ್. 21, 22, 30.